ಖಡಕಲಾಟ ಪಿಎಸ್‌ಐ ಮಹಿಳೆ ಮೇಲೆ ಹಲ್ಲೆ ನಡೆಸಿದ ವಿಚಾರವಾಗಿ ಒಂದಷ್ಟು ಸಾರ್ವಜನಿಕವಾಗಿ ಆಕ್ರೋಶ ವ್ಯಕ್ತವಾಗಿದೆ. ಮಹಿಳೆ ಮೇಲೆ ಖಡಕಲಾಟ ಪಿಎಸ್‌ಐ ಅನಿತಾ ರಾಠೋಡ್ ಹಲ್ಲೆ ವಿಚಾರ ಪ್ರಕರಣದ ಕುರಿತು ಮಾಹಿತಿ ಹಂಚಿಕೊಂಡಿದ್ದಾರೆ ಸಂತ್ರಸ್ತ ಮಹಿಳೆ ಪೂನಂ ಮಾಯಣ್ಣನವರ. ಸದ್ಯ ನಿಪ್ಪಾಣಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಸಂತ್ರಸ್ತ ಮಹಿಳೆ. ವ್ಯಾಜ್ಯದ ವಿಚಾರವಾಗಿ ಪಿಎಸ್‌ಐ ರಾತ್ರಿ 8:30ರ ಸಮಯಕ್ಕೆ ಮನೆಗೆ ಬಂದು ಕರೆದುಕೊಂಡು ಹೋಗಿದ್ರು. ಅವರು ಮನೆಗೆ ಬಂದ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ನನ್ನ ಪತಿ ಸಹ ಇಲ್ಲಿಲ್ಲ. ನಮ್ಮ ಅಣ್ಣ ತಮ್ಮಂದಿರ ನಡುವೆ ವ್ಯಾಜ್ಯದ ಸಲುವಾಗಿ ಠಾಣೆ ಕರೆಸಿದ್ರು. ಖಡಕಲಾಟ ಪಿಎಸ್‌ಐ ಅನಿತಾ ರಾಠೋಡ ಠಾಣೆ ಕರೆಸಿದ್ರು. ಹಿಂದಿನ ರಾತ್ರಿ ಅಂದಾಜು 12 ಗಂಟೆವರೆಗೂ ಸ್ಟೇಷನ್ನಲ್ಲಿ ಕುಳ್ಳಿರಿಸಿದ್ರು. ಪಿಎಸ್‌ಐ ಮಾತ್ರ ಮನೆಗೆ ತೆರಳಿದ್ರು. ರಾತ್ರಿ ನಾವು ವಾಪಸ್ ಮನೆಗೆ ಬಂದೆವು. ಬಳಿಕ ಮರುದಿನ ಬೆಳಗ್ಗೆ ಮತ್ತೆ ಸ್ಟೇಷನ್ಗೆ ಬರೋಕೆ ಹೇಳಿದ್ರು. ಎಫ್‌ಐಆರ್ ಮಾಡಿ ಎಂದಿದ್ದಕ್ಕೆ ಅವರು ನಮ್ಮ ಮೇಲೆ ಸಿಟ್ಟಿಗೆ ಬಂದರು. ಬಳಿಕ ನನ್ನ ಕಪಾಲಕ್ಕೆ ಎರಡು ಹೊಡೆದಿದ್ದಾರೆ, ಮೊಣಕಾಲಿಂದ ಹೊಟ್ಟೆಗೆ ಹೊಡೆದಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ ಸಂತ್ರಸ್ತ ಮಹಿಳೆ.
ಅವ್ರಿ ಕಂಪ್ಲೇಂಟ್ ಕೊಡಕ್ಕೆ ಬಂದ್ರಿ ಸರ್. ಕಂಪ್ಲೇಂಟ್ ಕೊಡಕ್ಕೆ ಬಂದ ಮೇಲೆ ರೀ ಅವ್ರು ಮೇಡಮ್ಗಳು ಏನಾಕತ್ರು, ನೀವು ನಮ್ಮ ಮೇಲೆ ನಿಮ್ಮ ಮೇಲೆ ಆ್ಯಕ್ಷನ್ ತೊಗೋದೈತಿ ನೀವು ಬರೆಯತ್ತ ಅಂದ್ರೆ ಮರುದಿನ ನಮ್ಮ ಮುಂಜಾನೆ ಆ ದಿವಸ ಮೊದಲಿನ ರಾತ್ರಿ ಏನು ಮಾಡಿರಿ, ನಮ್ಮ ಹೆಣ್ಮಕ್ಳನ್ನು ಹೋದ್ರಿ. ನಾವೆಲ್ಲದ ನಾವು ಹೋಗಿದ್ದು ನಮ್ಮ ಪವನೂರು ಊರಿಗೆ ರೀ. ಅದ್ರ ಮೇಲೆ ರೀ ಮರುದಿನ ಹರಿದು ಬರುತ್ತಿಗೆ ರೀ ಇವ್ರು ಆಟೋಮೆಟಿಕ್ ಕೇಳಿದ್ರು ಅವ್ರಿಗೆ, ಮೇಡಮ್ಗಳಿಗೆ ಏನು ಕೇಳಿದ್ರು ರೀ, ನೀವು ಏನು ರಾತ್ರಿ ಹೆಣ್ಮಕ್ಳು 12 ಗಂಟೆ ತನಕ ಯಾಕೆ ಇಟ್ಕೊಂಡ್ರಿ, ಇವತ್ತು ಬರ್ತಿದ್ರಲ್ಲ ಪಂಚರನ್ನ ತೊಗೊಂಡು ಬರ್ತಿದ್ವಿ ನಾವು, ಪಂಚಿಕೆ ಮಾಡೋರು ಪಂಚರನ್ನ ತೊಗೊಂಡು ಬರ್ತಿದ್ವು ಅಂತ ಇವ್ರು ಪಂಚರ್ ಮಾತು ಭೀ ಕೇಳಾಕ್ತಾ ಇರಲ್ಲ ರೀ. ಅವ್ರ ಹತ್ರ ಈಗ ನಮ್ಮ ಇವ್ರದ್ದು ಪಾರ್ಟಿ ಅವ್ರದ್ದು ಪಂಚರ್ ದಂಡೆ ಹೋಗಿಲ್ಲಕ್ಕಿರಿ, ನಮ್ಮ ದಂಡೆ ಪಂಚರ ಇದ್ದರೆ ನಾವು ಆ ಪಂಚರ್ ತೊಗೊಂಡು ಬರೋರ್ದೇವು ಹಿಂಗಂತ ಹೇಳಿದ್ವು ಮೇಡಮ್. ಇಲ್ಲ ಆಯಿತು ನಿಮ್ಮ ಲಾಸ್ಟ್ ಎಫ್ ಆರ್ ಹರಿಯೋದಿದ್ರು ಭೀ ಹರೀರಿ ಹಿಂಗಂತ ಹೇಳಿದ್ದು ರೀ. ಮೇಡಮ್ ಅವ್ರು ಅದಕ್ಕೆ ರೆಡಿ ಇಲ್ಲ ಅಂತ ಮರುದಿನ ಹರಿದು ಪಂಚರ್ ತೊಗೊಂಡು ನಾವು ಅಲ್ಲಿ ಹೋದವು ರೀ. ಅಂದ್ರೆ ನಿನ್ನೆ ಮುಂಜಾನೆ.
ಮೊದ್ಲು ನಮ್ದು ಅಣ್ತಮ್ರ ಕೂಡ ಜಗಳ ಇತ್ತು ರೀ. ಅವ್ರು ಕಂಪ್ಲೇಂಟ್ ಮಾಡ್ಯಾರ. ಕಂಪ್ಲೇಂಟ್ ಮಾಡೋಣ ರಾತ್ರಿ ಬಂದಾರ PSI ಮನೆಗೆ 8:30. ನಮ್ಮ ಗಂಡಸರು ಯಾರು ಇದ್ದಿರ್ಕಿಲ್ಲ, ನಮ್ಮ ಹೆಂಗಸರ್ನ ಅರೆಸ್ಟ್ ಮಾಡ್ಕೊಂಡು ಹೋದ್ರು. ಅಲ್ಲಿ ಸ್ಟೇಷನ್ದಾಗ ಕುಣ್ಸಿಳ್ರಿ, ನಿಮ್ಮ ಅವ್ರು ಬರೋ ಮಟ್ಟ ಇಲ್ಲೇ ಇರತ್ತೆ ಮನೆಗೆ ಹೋಗ್ಬಿಟ್ರೆ. 12 ಗಂಟೆ ಮಟ್ಟ ನಾವು ಅಲ್ಲೇ ರಾತ್ರಿ. ನಾವು 12 ಗಂಟೆಗೆ ಮನೆಗೆ ಬಂದೇವು ರೀ. ಮುಂಜಾನೆ ಮತ್ತೆ ಹೋದೆವು ರೀ ನಾವು ಎಲ್ಲರೂ ಕೂಡಿ. ಅಲ್ಲಿಂದ 5-6 ಕಿಲೋಮೀಟ್ರ್ ಐತ್ರಿ ನಮ್ಮ ಮನೆಯಿಂದ ಸ್ಟೇಷನ್ ರೀ. ಊರಾಗ ಹೋದ ಬಳಿಕ ಅವ್ರದ್ದು ನಮ್ಮ ಪಾರ್ಟಿದವ್ರದ್ದು ಏನೂ ಕೇಳವಲ್ರಿ ಆಕಿ. ಅವ್ರನ್ನೆಲ್ಲ ಹೊರಗೆ ನಿಲ್ಸಿದಾಳ್ರಿ, ನಮ್ಮನ್ನಟ್ ಒಳಗೆ ತೊಗೊಂಡಳು. ನಾವು ಹೇಳಿದ್ದೇನು ಕೇಳಾಕ ತಯಾರಿಲ್ಲ ರೀ. ಏ ನಿಮ್ಮದು ರಾತ್ರಿ ಎರಡು ಕಪಾಳಿಗೆ ರೀ ಮತ್ತು ಜಾಡ್ ಜಾಡ್ ಬುಟ್ ಇತ್ರ ಮೊಳಕಾಲೇ ಹೊಟ್ಟಿಗೆಲ್ಲ ಇದು ಮಾಡ್ಯಾರ.
ಹೊಟ್ಟಿಗೆ ಒದ್ದಾರ?
ಹ್ಞೂ, ನಮ್ಮ ಜೆಂಟ್ಸ್ನ ಮೂರು ಮಂದಿನ ಹಿಡ್ದು ಒಳಗೆ ಹಾಕಿ ಅವ್ರನ್ನೂ ಬಡ್ದಾರ್ರಿ. ನಾವು ಹೇಳಿದ್ದೇನು ಕೇಳಕ್ಕೆ ತಯಾರಿಲ್ಲ. ನಾವು ಎಫ್ ಆರ್ ಹರಿದು ಕೊಟ್ರೆ ನಿಮ್ಮ ಕಡೆ ಮುಗಿಲಿಲ್ಲ ಅಂದ್ರೆ ಮುಂದೆ ಹೋಗ್ತೇವೆ ಅಂದ್ರೆ ಅವ್ರಿಗೆ ಸಿಟ್ಟು ಬರಾಕೈತಿ, ಎಫ್ ಆರ್ ಯಾಕೆ ಹಡಿ ಅಂತೀರ.
ಜಗಳತನ ನೀವು ಸ್ಟೇಷನ್ಗೆ ಹೋಗಿರ್ರಿ?
ಹಾಂ ರೀ. ಡಾಕ್ಯುಮೆಂಟ್ಸ್ ಅಂತ ನೋಡವಲ್ರಿ, ಮಕ್ಕದ ಮೇಲೆ ಹೋಗ್ದಳೆಲ್ಲ ಹೊಳ್ಳಿ.
ಬೈ ಆಕೆ ಹೆಣ್ಮಗಳು ಇದ್ದಳ್ರಿ ನಿಮ್ಮ ಮೇಲೆ.
ಅದನ್ನ ಅಂತೇನ್ರಿ ನಾ ಆಕೆ ಒಂದು ಹೆಣ್ಣಾಗಿ ಹಿಂಗೆ ಮಾಡಬಾರ್ದಿತ್ತಲ್ಲ ರೀ.
ಹಾಂ ರೀ. ಹಾಂ ರೀ.
ಆಕಿಗೆ ಈ ಹೆಣ್ಣು ಅನ್ನೋದು ಏನು ಅನ್ನೋದು ಗೊತ್ತೇ ಇಲ್ಲ ರೀ ಆಕಿಗೆ. ಹೆಣ್ಣಿನ ಬೆಲೆ ಅದಕ್ಕೆ ಹಂಗೆ ಮಾಡಿದಾಳೆ ರೀ ಆಕಿ.
ಹಾಂ ಹಾಂ ಹಾಂ.
ಅಲ್ಲ, ಯಾವ ಕಾರಣಕ್ಕೆ ನಿಮ್ಮ ಮೇಲೆ ಹಲ್ಲೆ ಮಾಡ್ರು ಅಂತ ಏನು reason?
ನಾವು FIR ಹರಿದು ಕೊಡೋಣ ಆಕಿಗೆ ಸಿಟ್ಟು ಬಂತು ರೀ.
ಓಕೆ, FIR ಮಾಡಿರಿ ಅನ್ನೋ ಕಾರಣಕ್ಕೆ ಸಿಟ್ಟು ಬಂದು ನಿಮಗೆಲ್ಲ ಜಡ್ಜಡ್ಸಿ ಒದ್ದಾರ.
ಹ್ಞೂ, ಇಲ್ಲಿ ನಿಮ್ಮ ಹಾಂ, ನಿಮಗೆ ಮುಗಿಲಿಲ್ಲ ಅಂದ್ರೆ ನಮ್ಗೆ FIR ಹರಿದು ಕೊಡ್ರಿ, ನಾವು ಮುಂದೆ ಹೋಗ್ತೇವೆ ಅಂದೇವ್ರಿ ನಾವು.
ಹಾಂ ಹಾಂ ರೀ.
ಅದು ಅಂದದಕ್ಕೆ ಅವ್ರಿಗೆ ಸಿಟ್ಟು ಬಂತು ರೀ.
ಹ್ಞೂ ಹ್ಞೂ, ಸಿಟ್ಟು ಬಂದು ನಿಮ್ಮೆಲ್ಲ ಇದು ಮಾಡಿದ್ರಿ.
ಹ್ಞೂ, ಏನು ನಿನ್ನೆ ರೀ 2 ಗಂಟೆಗೆ ರೀ.
ಇದೆಲ್ಲ ಯಾವಾಗ ಆಗಿದ್ರಿ ಇದು? ನಿನ್ನೆ ಆಗಿದ್ದು ರೀ ಇದು?
ಹ್ಞೂ, ಮಧ್ಯಾಹ್ನ ರೀ.
ಮಧ್ಯಾಹ್ನ 2 ಗಂಟೆಗೆ ಆಗಿದ್ದು.
ಹ್ಞೂ,
ಅದಾದ್ಮೇಲೆ ನೀವು ಎಲ್ಲೆಲ್ಲಿ ಹಾಸ್ಪಿಟಲ್ಗೆ ಹೋದಿರಿ?
ಆದ್ರೆ ಅವಾಗ ಬಡ್ದ್ರೆ ಅದ್ರ ಬಳಕ ಏನಾಗೈತೆ ನನಗೆ ಗೊತ್ತೇ ಇಲ್ಲ ರೀ.
ಹಾಂ ಹಾಂ ರೀ.
ಇಲ್ಲಿ ಯಾವಾಗ ತಂದು ಹಾಕಿರೋ ನಂಗೆ ಗೊತ್ತಿಲ್ಲ ರೀ.
ಅದು ನಿಮ್ಗೆ ಸುದ್ದಿ ಆಗೇ ಇಲ್ಲ ರೀ ಅದು?
ಇಲ್ಲ ಇಲ್ಲ ರೀ, ಏನೂ ಗೊತ್ತಿಲ್ಲ ರೀ ನಂಗೆ.
ಓಕೆ.
ನಿಮ್ಮ ಅಣ್ಣ ತಮ್ಮರದ್ದು ಏನು ಜಗಳ ಐತ್ರಿ? ಯಾವ ವಿಷಯ?
ಅದು ಒಂದಿಟ್ಟು ನೀರಿಂದ ಮತ್ತು ಗಾಡಿ ಸಲುವಾಗಿ ಜಗಳ ಐತ್ರಿ. ನಾರ್ಮಲ್ ರೀ, ಏನೋ ದೊಡ್ಡ ಜಗಳ ಆಗಿರ್ಕಿಲ್ಲ, ಏನಿಲ್ಲ ರೀ.
ಹಾಂ ಹಾಂ ಹಾಂ.
ರಾತ್ರಿ ವೇಳೆದಾಗ ಬಂದು ಹೆಂಗ್ಸರ್ನ ಅರೆಸ್ಟ್ ಮಾಡೋದು ತಪ್ಪರ್ಲೆ?
ಓಕೆ, ನಿಮ್ಮ ಮೇಲೆ ಇದನ್ನು ಜಾಡ್ಸಿ ಒದ್ದವ್ರು ಯಾರು? PS ಅಂದರೆ ಅವ್ರು ಯಾವ ಯಾವ ಸ್ಟೇಷನ್ PS?
ಖಡಕ್ಲಾಟ್ ಸ್ಟೇಷನ್ದವ್ರು.
ಹೆಸರೇನು ರೀ ಅವ್ರದ್ದು?
ಹೆಸರು ಎಲ್ಲಿ ನಡಿತೈತೆ? ಖಡಕ್ಲಾಸ್ PS ಏನು ರೀ?
ಹ್ಞೂ.
ಹಾಂ ಹಾಂ, ಓಕೆ ಓಕೆ, ಡನ್ ರೀ ಹಂಗಾರೆ.
ಓಕೆ, ಸರಿ, ನಿಮ್ಮ ಹೆಸರು?
ಆಗೋಯ್ತು ಮನ.
ಹೆಸರು.